ಏನಾತು? ಕೈನು ಸಾಕತ್ರಿ, ಏನಾತು? ಆ? ತಿನ್ನಾಕ ಹೇಳಿಲ್ಲ ನಾನು, ಸುಲಿಯಾಕ ಹೇಳಿ ನಿನಗ. ನಿನ್ನ ಸಂಬಂಧ ನಂಗೂ ತಲೆ ಕೆಡಾಕತ್ತಿಲ್ಲ ಸೋನಿ. ನಮಸ್ತೆ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ಇವಾಗ ನಾನು ಮಾರ್ನಿಂಗ್ ಆಕಿಗೆ ಸ್ವಲ್ಪ ಎದ್ದು ಕೂಡಲೇ ವೀಡಿಯೋ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ, ಆದರೂ ಲೇಟ್ ಆಯ್ತು, 12 ಗಂಟೆ ಆಗಿ ಬಂತ. ಖುಷಿಗೆ ಸ್ವಲ್ಪ ಪರೋಟ ಎಲ್ಲ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಆಕಿ ಪೊಟ್ಯಾಟೊ ಎಲ್ಲ ಸುಲಿಯಾಕಂತಂದು ಆಕಿ ಕೊಟ್ಟಿದ್ದೆ. ಅವಾಗ ಅವಾಗ ಕೆಲಸ ಹಚ್ಚಿದ್ರೆ ಕೆಲಸ ಮಾಡ್ಕೋತಿರ್ತಾಳೆ, ಇಲ್ಲ ಅಂದ್ರೆ ಬರೀ ಏನಾದರೂ ಉಡಾತನ ಮಾಡ್ತಾಳೆ, ಆಕಿ ತಿವಿ ಮಾಡ್ತಾಳೆ. ಯಾರಿಗೆ? ಇನ್ನು ಖುಷಿ ಹಂಗೆ ಈ ಸಾಂಗ್ನ ಇಷ್ಟಪಡ್ತಿದ್ಲಲ್ಲ, ಹಂಗೆ ಜಾನುನು ಈ ಸಾಂಗ್ ಇಷ್ಟಪಡ್ತಾಳೆ. ಇದನ್ನು ಇಷ್ಟಪಟ್ಟು ಆರಾಮಾಗಿ ನಿದ್ದೆ ಮಾಡ್ತಾಳೆ. ಹಾಗಾಗಿ ನಾನು ಈ ಸಾಂಗ್ನ ಆಕಿಗೆ ಹಾಕಿ ನಿದ್ದೆ ಮಾಡಿಸಿರ್ತೇನಲ್ಲ, ಹಾಗಾಗಿ ಈ ಸಾಂಗ್ನ ಹಾಕಿ ಕೊಡು ಅಂತಂದ್ಬಿಟ್ಟು ಖುಷಿ ಇವಾಗಲೂ ಈ ಹ್ಯಾಬಿಟ್ನ ಬಿಟ್ಟಿಲ್ಲ. ಕೇಳ್ಬೇಕಂತಂದ್ರೆ ಆಕಿಗೆ ಹಾಕಿ ಕೊಡು ಅಂತ ಹೇಳ್ಬಿಟ್ಟು ನಿದ್ದೆ ಮಾಡ್ಸಾತಿದ್ಲಕ್ಕಿ ಹಾಕಿಸ್ಕೊಂಡು ಸಾಂಗ್ನ ಹಾಕಿಸ್ಕೊಂಡು. ಇನ್ನು ಸ್ವಲ್ಪ ಖುಷಿ ನೋಡ್ಬೋದಿಲ್ಲ, ಪೊಟ್ಯಾಟೋನ ಎಷ್ಟು ನೀಟಾಗಿ ಸುಲಿದು ಕೊಟ್ಟಾಳಕಿ. ಈ ಥರ ಮಾಡಿದ್ರೆ ನಂಗೆ ಭಾಳ ಖುಷಿ ಅನಿಸಿರುತ್ತೆ. ಆಕಿ ಕ್ಯೂಟ್ ಕ್ಯೂಟ್ ಕೈಯಿಂದ ಎಲ್ಲ ಈ ಥರ ಸುಲಿದೆಲ್ಲ ಕೊಡ್ತಾಳಲ್ಲ, ನಂಗೆ ಭಾಳ ಇಷ್ಟ ಆಕೈತಿ. ಅದು ಅಲ್ಲದೆ ಮೇನಾಗಿ ಆಕೆ ಕೈಗೆ ಎಕ್ಸಸೈಸ್ ಆಗ್ತಿರ್ತೈತಿ. ಹೇಳ್ಬೇಕಂತಂದ್ರೆ ಈ ಥರ ಕೆಲಸನೆಲ್ಲ ನಾವು ಪ್ರೀತಿಯಿಂದ ಮಾಡೋ ಥರ ಹಚ್ಚಿಸ್ಕೊಡ್ಬೇಕು. ಅದನ್ನು ಬಿಟ್ಟು ಆಕಿಗೆ ಬೈದು ಹಂಗೆ ಆರ್ಡ್ರ್ ಮಾಡಿ ಅಂತೇನು ಮಾಡ್ಸೋಕ್ಕೆ ಹೋಗಂಗಿಲ್ಲ ನಾನು. ಬಟ್ ಆಕಿಗೆ ನಾನು ಸಮ್ ಟೈಮ್ ಏನು ಮಾಡ್ತೀನಿ, ಆರ್ಡರ್ ಮಾಡ್ತೀನಿ, ಬಾಯಲ್ಲಿ ಕೆಲಸ ಮಾಡಿ ಬಾ ಅಂತೇಳಿ ಆರ್ಡರ್ ಮಾಡ್ತೀನಲ್ಲ, ಅವಾಗ ಬೇಜಾರಿಂದ ಅಮ್ಮ ನೀ ಈ ಥರ ನಂಗೆ ಕೆಲಸ ಹೇಳ್ತೀಯಲ್ಲ, ನಂಗೆ ಬೇಜಾರಾಯಿತು ಹಂಗಾಯಿತು ಅಂತ ಅಂತಿರ್ತಾಳೆ ಆಕಿ. ಅದನ್ನು ಒಂದು ಸಾರಿ ಆದರೂ ತೋರಿಸ್ತೇನೆ ನಾನು ನಿಮ್ಗೆ. ಭಾಳ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ. ಬಟ್ ಅದನ್ನು ವಿಡಿಯೋ ನಾನು ಯಾವಾಗ ಆಫ್ ಮಾಡಿಟ್ಟಿರ್ತೀನಲ್ಲ ಆವಾಗ ಮಾತಾಡ್ತಿರ್ತಾಳೆ. ಅದು ಹಿಂಗಾಗಿ ಮಿಸ್ ಆಗಿಬಿಡ್ತೈತೆ. ಆ ಕ್ಲಿಪ್ಪಿಂಗ್ಸ್ ಎಲ್ಲ ನಂಗೆ ತೊಗೊಳಕ್ಕೆ ಆಗಂಗಿಲ್ಲ. ಯಾಕಂತಂದ್ರೆ ಎನಿ ಟೈಮ್ನು ನಾ ಕ್ಯಾಮ್ರಾ ಹಿಡ್ಕೊಂಡು ಕುಂದ್ರಕ್ಕೆ ಆಗಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ನಂದು ಕೆಲಸ ಇರ್ತೈತಿ. ಹಾಗಾಗಿ ಆ ಕೆಲಸದೊಳಗೆ ಬ್ಯುಸಿ ಆದಾಗ ಆಕೆ ಆ ಥರ ಎಲ್ಲ ಮಾತಾಡ್ಕೋತಿರ್ತಾಳೆ. ಇವತ್ತೇನಪ್ಪ ಅಂತಂದ್ರೆ ನಾನು ಪೊಟ್ಯಾಟೊ ಸುಲಿ ಬಾ ಅಂತಂದು ಆಕಿಗೆ ಆರ್ಡ್ರ್ ಮಾಡಿ ಸ್ವಲ್ಪ ಜೋರಾಗಿ ಹೇಳಿದೆ. ನಾನು ಹೇಳಿದ್ದಕ್ಕಾಗಿ ನನಗೆ ಬೇಜಾರಾಯ್ತು, ನನಗೆ ಸಿಟ್ಟು ಬರಾತೈತಿ, ನಂಗೆ ಏನೋ ಅಂದ್ಲಪ್ಪ, ಇನ್ನೊಂದು ವರ್ಡ್ ಯೂಸ್ ಮಾಡಿದ್ಲಾಕಿ, ನನಗೆ ಭಾಳ ಬೇಜಾರಾಯ್ತು ಅಂತಂದ್ಲು. ಯಾಕಂತ ಕೇಳಿದ್ರೆ ಮಮ್ಮಿ ಬೇಜಾರು ಮಾಡಿದ್ದಿ ನನಗೆ, ಜೋರಾಗಿ ಕೆಲಸ ಹೇಳ್ತೀನಿ ನನಗಂತಂದ್ಲ. ಅದನ್ನು ಕೇಳಿ ನನಗೆ ಎಷ್ಟೊತ್ತು ನಾನು ನಮ್ಮ ಮಮ್ಮಿ ನಕ್ಕೀವಿ ನಾವು. ಹಂಗೆ ಅದು ಇದನ್ನು ಮಾಡ್ಕೊಂಡು, ಬೇಡ ನಿಂಗೇನು ಕೆಲಸ ಹೇಳಂಗಿಲ್ಲ ಬಿಡು, ನಾನು ಮಾಡ್ತೀನಿ ಅಂತಂದೆಲ್ಲ ಹೇಳಿದೆ ನಾನು. ಅದೇ ಖುಷಿಯೊಳಗೆ ಇದನ್ನೆಲ್ಲನೂ ಸ್ಮ್ಯಾಶ್ ಮಾಡಿ ಸ್ವಲ್ಪ ಪಲ್ಯ ಮಾಡಿ ಆಕಿ ನಿನಗೆ ಪರೋಟ ಮಾಡ್ತೀನಿ ತಗೋ, ನೀ ಬೇಜಾರಾಗಬೇಡ ಅಂತ ಹೇಳಿದ್ದೆ ನಾನು. ಹಾಗಾಗಿ ಆಕೆ ಪರೋಟ ಮಾಡಕ್ಕಂತಂದು ರೆಡಿ ಮಾಡತ್ತಿದ್ದೆ. ಅಷ್ಟರೊಳಗೆ ಖುಷಿನೂ ಮಲ್ಕೊಂಡಿದ್ಲು. ಆಕೆ ಏಳೋ ಅಷ್ಟೊತ್ತಿಗೆ ಇದನ್ನು ರೆಡಿ ಮಾಡ್ಬೇಕಂತಂದ್ರೆ ಇದೇನು ಸಾಯಂಕಾಲ ಆಗ್ತಿತ್ತೋ ಏನು, ಮತ್ತು ಮಾರ್ನಿಂಗಿಗೆ ಫ್ರಿಜ್ ಒಳಗಿಟ್ಟು ಮಾರ್ನಿಂಗಿಗೆ ಟಿಫಿನ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ ನನಗೆ.
ಮುಂದೆ ಹೋಗಿ ಮುಂದೆ. ಹೋತ್ ಮೂಗ್, ಹೋತ್ ಹೋತ್ ಹೋತ, ಬಾಯಿ ಒಳಗ ಹೋಗೈತ್ ಮೂಗ. ಅಲ್ಲಮ್ಮ, ಸಿಟ್ಟು ಬರ್ತದಕ್ಕೆ ನಿಮ್ಮ ಮೂಗು ಕೊಡ್ಲಿಕ್ಕಂದ್ರೆ.
ಕುಡಿಸ್ ಬೂ ಕುಡಿಸ್. ಈಗ ಕುಡಿದ ಅಥವಾ ಈಗ ಹೊಟ್ಟೆ ಸತಿ ಈಗ.
ಇನ್ನು ಇವ ಅವರ ಇವತ್ತು ಫಸ್ಟ್ ಟೈಮ್ ಡಾಮಿನೋಸ್ನಿಂದ ಇದನ್ನು ಪಿಜ್ಜಾನ ಆರ್ಡ್ರ್ ಮಾಡಿದ್ರೆ. ಪಿಜ್ಜಾ ವೆಜ್ಜು ನಾನ್ ವೆಜ್ಜು ಅದು ಗೊತ್ತಿಲ್ಲ ನನಗೆ. ಪಿಜ್ಜಾನ ಸೆಕೆಂಡ್ ಟೈಮ್ ಏನೋ ತಿನ್ನತ್ತಿದ್ದೆ, ಬಟ್ ನಂಗೆ ಟೇಸ್ಟ್ ಅಷ್ಟು ಇಷ್ಟ ಆಗಂಗಿಲ್ಲ ಪಿಜ್ಜಾದ. ಹಾಗಾಗಿ ಪಿಜ್ಜಾ ಬೇಡ ನನಗೆ, ಏನಾದರೂ ತರಿಸ್ಕೊ ಬ್ಯಾರೆ ಅಂತಂದ್ರೆ ಅವ್ರು ಹೇಳೋದು ಪಿಜ್ಜಾ ಆರ್ಡ್ರ್ ಮಾಡಿದ್ರೆ ಬಾಯಲ್ಲಿ ನೋಡಿ ಬಾಯಲ್ಲಿ ಅಂತಂದ್ಬಿಟ್ಟು ಜಾನು ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಪಿಜ್ಜಾ ಬಂತಂದ್ಬಿಟ್ಟು ಅಪ್ಪ ಮಗಳು ತಿನ್ನಾಕಂತಂದು ನಿಂತಿದ್ರು. ಬಾಯಲ್ಲಿ ನಾವು ಓಪನ್ ಮಾಡ್ತೇನೆ ಹೆಂಗಿರ್ತೈತೆ ನೋಡೋಣ ಅಂತಂದು ನಾನು ಕರೆದ್ರೆ ಒಂದು ಪೀಸ್ ನಾನು ಏನೋ ತಿನ್ನಬೇಕು ಟೇಸ್ಟ್ ನೋಡ್ಬೇಕಂತ ಅಂದ್ಕೊಂಡೇನಿ. ಬಟ್ ಯಾವ ಥರ ಇರ್ತೈತಿ ಏನೋ ನನಗೆ ಒಂಥರ ಅನಿಸ್ಬಿಡ್ತೈತಿ. ಈ ಥರ ಎಲ್ಲ ನನಗೆ ಫಾಸ್ಟ್ ಫುಡ್ ಏನೂ ತಿನ್ನಕ್ಕೆ ಮನ್ಸು ಬರೋಂಗಿಲ್ಲ. ಹೇಳ್ಬೇಕಂತಂದ್ರೆ ಮನೆಯೊಳಗೆ ಆದಷ್ಟು ಮನೆಯೊಳಗಿಂದ ತಿಂತೇನೆ ನಾನು. ಈ ಟೈಮ್ ಒಳಗಂತೂ ಈ ಥರ ಎಲ್ಲ ತಿನ್ನೋದು ಒಳ್ಳೇದಲ್ಲ ಅಂತಂದು ನನ್ನ ಅನಿಸಿಕೆ ಹೇಳ್ಬೇಕಂತಂದ್ರೆ. ಇನ್ನು ಖುಷಿನೂ ಟೇಸ್ಟ್ ನೋಡಿಲ್ಲ. ಖುಷಿಗೂ ಯಾವಾಗೂ ನಾವು ಈ ಥರ ಪಿಜ್ಜಾ ಆಗಲಿ ಬರ್ಗರ್ ಆಗಲಿ ಈ ಥರ ಏನೂ ತಿನ್ನಿಸಿಲ್ಲ ನಾನು. ಇವರು ಅಷ್ಟೇ ಈ ಥರ ಯಾವುದನ್ನು ಇಷ್ಟಪಡೋಂಗಿಲ್ಲ. ಬಿಟ್ಟರೆ ವೆಜ್ ಪಪ್ಪ ಇದು ಎಗ್ ಪಪ್ಪ ಆ ಥರ ಎಲ್ಲ ಇಷ್ಟಪಡ್ತಾರೆ. ಇದನ್ನೆಲ್ಲ ಇಷ್ಟಪಡೋಂಗಿಲ್ಲ ಇವರು. ಫಸ್ಟ್ ಟೈಮ್ ಟೇಸ್ಟ್ ನೋಡ್ಬೇಕಂತಂದು ತರಿಸ್ಕೊಂಡಾರೆ, ಯಾವ ಥರ ಇರ್ತೈತೆ ಏನೋ ಟೇಸ್ಟ್ ನೋಡತ್ತಾರ ನೋಡ್ಬೋದು ಇಲ್ಲಿ. ಹೂವ ಹುಲಿ ತಿನ್ನಂಗಿಲ್ಲ ನೋಡಾಕಿ, ತಿನ್ನಂಗಿಲ್ಲ ನೋಡಾಕಿ.
ಸೂಪರ್ ಸೂಪರ್. ಇಲ್ಲ, ಬ್ರೆಡ್ ಮಸ್ತ್ ಐತದ.
ಎಲ್ಲ ತಿಂದಾಳಕಿ ಪಾಪ. ಚಲೋ ಐತೆ, ಕೊಡು 100 ರೂಪಾಯಿ.
ಅಮ್ಮ ಕೊಡು.
ತಿಂತಾಳಕಮ್ಮ.
ಏ, ನೀ ಹಂಗೆ ಮಾಡಿದ ನೀನು ಬಿಡುದ ಇಲ್ಲ ಮತ್ತು ನಾ 100 ರೂಪಾಯಿ ಹಂಗೆ ಬರ್ತೈತಿ. ಯಾ 100 ರೂಪಾಯಿ ಇಲ್ಲ, ಮುಂಜಾನೆ ಮಕ ಇಂತ ಮಾಡ್ಕೊ ಕೂತಿ.
ತಿನ್ನಿದು ತಿನ್ಸಕ್ಕಿಗೆ. ನನ್ನ ಮಗಳು ತಿಂತೈತ್ವಾ ಹುಲಿ. ತಿಂದೆ. ಉಗುಳ್ಬೇಡ, ಕ್ಯಾಮ್ರಾ ಉಗುಳಾತಿಲ್ಲ ಹಿಂದೆ. ಉಗುಳಿದ ಅದಕ್ಕೆ ನನ್ನ ಫೋನಿಗೆ ಉಗುಳಿದ, ಹಿಂಗೆ ಮಾಡಿ ಉಗುಳಿದ ಅದಕ್ಕೆ ಪಾಪ ನೋಡಾರಿ. ತಂಬಲ್ಲ ಅಮ್ಮ ಕೊಟ್ಮ. ಹಾಂ, ಏನವ ಆಕಿಗಾಗಿ ಚೀಸ್ ಎಲ್ಲ ಹಾಕಿರ್ತಾರೆ. ಮೊದ್ಲ ನಂಗೆ ಚೀಸ್ ಅಂದ್ರೆ ಸೇರಂಗಿಲ್ಲ.
ಅದನ್ನ ಗಂಟ್ನ್ಯಾಗ ಚಿಪ್ಪಾಳಕ್ಕೆ ಏನದ ಇವ ಏನಾರು ತಂದಿರ್ತಾನ ನನ್ನ ಗಂಡ.
ಯಾವ ನಂಗೆ ಚಲೋ ತೊಲಿವ.
ಕೊಡಕ್ಕೆ ತಿಂತಾಳ.
ತಲಿ
ತಿನ್ನ ಬ್ರೆಡ್.
ತಿನ್ನೋಡು. ಏನು ಅಲ್ಲೇ ಬ್ರೆಡ್ಡಿಂದ.
ಕೆಡ್ತೀನಿ.
ತಿನ್ನೋದಿಲ್ಲ ಈಗ.
ನಿಮ್ಮ ಎರ್ಸತ್ತ ಅಂದ್ರೆ ಅಕ್ಕಿ ಎರ್ಸೋದಿಲ್ಲ.
ತಿನ್ನೋಲಕ್ಕೆ ತಗೋ, ತಿನ್ನಪ್ಪ.
ಚಲಿಯೋಣ.
ಅಲ್ಲಿಟ್ಟ ಅರ್ಬಿ ಕಡೆ.
ಅಕ್ಕ.
ಎಲ್ಲಿವನ ಬೇಡ.
ನೀವ ಇಬ್ರು ಅದನ್ನ ತಿನ್ನೋದು ಈಗ.
ಇನ್ನ ಗಿರಿಯ ಏನು ತರೋದಿಲ್ಲ. ಇವ ಏನಾರ ಮೋಸ ಮಾಡ್ತಾನೆ ಇವ, ನನಗೆ ಗೊತ್ತದ.
ಏನು ಹಾಕೊಂಡಿಲ್ಲ ಮಗಳ.
ತರೇ
ಛೀ, ಒಲ್ಪ ಯಪ್ಪ.
ಖುಷಿ ಅವರು. ಹ್ಞೂ.
ಹೆಂಗ್ ತಿಂತಾರನಪ್ಪ ಮಂದಿ ಅದನ್ನ?
ಹೆಂಗ್ ಮಾಡ್ಬಾರ್ದ ಆ ಬಂಗಾರಿ?
ಧಾರವಾಡ ಕೊಲೆ ಆಗೈತಿ ಇಲ್ಲೇ ಇವತ್ತ ಇದೆ.
ಇನ್ನು ಪಾಪುಗಂತೂ ಒಂದು 2-3 ದಿನದಿಂದ ಸ್ವಲ್ಪ ಒಂಥರ ಗುರು ಗುರು ಸೌಂಡ್ ಮಾಡತ್ತಿದ್ಲಕ್ಕಿ. ಸ್ವಲ್ಪ ಕಫ ಆಗೈತೇನೋ ಅಂದ್ಕೊಂಡು ನಾವು ಹಾಸ್ಪಿಟಲ್ ತೋರಿಸಿದ್ವಿ ನಾವು. ಇದೇನೋ ನಾನು ಅಷ್ಟೇ ಶೇರ್ ಮಾಡ್ಕೊಂಡಿರಲಿಲ್ಲ ಹೇಳ್ಬೇಕಂತಂದ್ರೆ. ಇದನ್ನು ತೋರಿಸಿದ್ವಿ. ತೋರಿಸಿದ್ಮೇಲೆ ಯಾಕೋ ಒಂಥರ ಕಡಿಮೆನೇ ಆಗಲಿಲ್ಲ. ನಿಮ್ಮಿಂದ ಏನಾದರೂ ಹೆಲ್ಪ್ ಆಗ್ಬೋದೇನೋ ಅಂತಂದು ನಾನು ತೋರಿಸ್ಕೊಳತ್ತೀನಿ ಇದನ್ನು. ವಿಡಿಯೋ ಒಳಗೆ ಇಂಥವೆಲ್ಲ ಜಾಸ್ತಿ ಏನು ಈ ಥರ ಕ್ಲಿಪ್ಪಿಂಗ್ಸ್ ಏನು ನಾನು ಯಾವತ್ತೂ ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಹೇಳ್ಬೇಕಂತಂದ್ರೆ ಏನು ಹ್ಯಾಪಿ ಇರ್ತಾವೆ, ಹ್ಯಾಪಿ ಮೂಮೆಂಟ್ಸ್, ಹ್ಯಾಪಿ ನ್ಯೂಸ್ಗಳು ಏನು ಇರ್ತಾವಲ್ಲ ಅದನ್ನೆಲ್ಲನೂ ಶೇರ್ ಮಾಡ್ಕೋತೀನಿ. ಈ ಥರ ಏನು ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಬಟ್ ನಿಮ್ಮಿಂದ ಏನಾದರೂ ಹೆಲ್ಪ್ ಆಗ್ಬೋದೇನೋ, ಪಾಪುಗೆ ಏನಾದರೂ ಟಿಪ್ಸ್ ಇರ್ತಾವಲ್ಲ ಮನೆ ಒಳಗೆ ಏನಾದರೂ ಈ ಥರ ಈ ಥರ ಅಂತ ಹಾಕೋದು, ಏನಾದರೂ ಮನೆ ಒಳಗಿಂದ ಮಾಡಿದ್ರೆ ಕಡಿಮೆ ಆಗ್ತೈತೇನೋ, ಹೋಮ್ ರೆಮಿಡೀಸ್ ಎಲ್ಲ ಟ್ರೈ ಮಾಡಿದ್ರೆ ಓಕೆ ಅನ್ನಿಸ್ತೈತೇನೋ ಅಂತಂದು ಶೇರ್ ಮಾಡ್ಕೊಳತ್ತೀನಿ ನಾ. ಹೇಳ್ಬೇಕಂತಂದ್ರೆ ಈಕಿ ಸ್ವಲ್ಪ ಮುಖ ಇದು ಮೂಗಷ್ಟೇ ಗುರು ಗುರು ಅಂತಂದು ಸೌಂಡ್ ಮಾಡ್ತಾಳೆ. ಅದು ಬಿಟ್ಟರೆ ಎದೆ ಒಳಗೆ ಅದು ಏನು ಕಫ ಎಲ್ಲ ಇಲ್ಲ ಅಂತಂದು ಡಾಕ್ಟ್ರ್ ಹೇಳಿದಾರೆ. ಇನ್ನು ಆಕಿನ ಸಾಯಂಕಾಲ ಒಂದು 2-3 ದಿನದಿಂದನೂ ಕರ್ಕೊಂಡು ಹೋಗತ್ತೀವಿ ನಾವು. ಏನೂ ಒಂಚೂರೂ ಆಕಿ ಬದಲಾವಣೆ ಆಗತ್ತಾನೆ ಇಲ್ಲ, ಕಡಿಮೆನೇ ಆಗತ್ತಿಲ್ಲ ಆಕೆಗೆ. ಮತ್ತು ಅದು ಅಲ್ಲದೆ ಇನ್ನು ಖುಷಿನ ನಾವು ಮಾಡಿದ ಒಂದು ತಪ್ಪು ಏನಪ್ಪ ಅಂತಂದ್ರೆ ಖುಷಿನ ಆಕೆ ಕಡೆ ಸೇರ್ಸಾತೀವಿ ಭಾಳ. ಆಕಿ ಖುಷಿಗೆ ಏನು ನೆಗಡಿ ಬಂದೈತಲ್ಲ ಆ ನೆಗಡಿ ಈಕಿಗೆ ಸೇರ್ಕೊಂಡೈತೆ ಅಂತಂದು ಹೇಳಿದ್ರು ಅವ್ರು. ಹಾಸ್ಪಿಟಲ್ ಒಳಗೆ ಡಾಕ್ಟ್ರ್ ಎಲ್ಲ ಅದನ್ನೇ ಹೇಳತ್ತಿದ್ರು ನಮ್ಗೆ.
ಕೊಡ್ರಿ, ಒಂದು ಕ್ಲಾತ್ ಕೊಡ್ರಿ. ನಿಮ್ದು ಕೊಡು ಪಟ್ಟಿ.
ಹ್ಞೂ ಹ್ಞೂ ನಾವು ಇದಕ್ಕೆ ಇಲ್ಲಿ ಹಾಸ್ಪಿಟಲ್ ಬಂದಿದ್ವಿ ಪಾಪು ಕರ್ಕೊಂಡು. ಹ್ಞೂ, ಇನ್ನೂ ತೋರಿಸ್ಕೊಳತ್ತೀವಿ. ಯಾವುದು? ಹಾಂ, ಕಟ್ಟಾಗ್ಯದ. ಹ್ಞೂ.
ಈಗ ಬಂದು ಭಾಳ ಆಗ್ಲಿಕತ್ತದಕ್ಕಿಂಗ.
ಸರಿ ತಗೋ.
ಹೌದಮ್ಮ, ಹೌದಮ್ಮ, ಹೌದಮ್ಮ.
ಏ.
ತೆಗಿ ತೆಗಿ, ಹೊರಗೆ ತೆಗಿ. ಹ್ಞೂ, ತೆಗಿ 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 ತೆಗಿ.
ಇನ್ನು ಪಾಪುದೆಲ್ಲ ಸ್ವಲ್ಪ ಮೂಗು ಕಟ್ಟಿತ್ತಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟೆ. ಇದರಿಂದ ಇಂಥ ಸ್ವಲ್ಪ ಕಫ ಎಲ್ಲ ಇದ್ರದ್ದು ಸ್ಟೀಮ್ ಹೋದ್ಮೇಲೆ ಸ್ವಲ್ಪ ಕಫ ಎಲ್ಲ ಕ್ಲಿಯರ್ ಆಗ್ತೈತಿ ಅಂದ್ಬಿಟ್ಟು ಇದನ್ನು ಹಚ್ಚಿದ್ರು ಅವ್ರು. ಆದರೆ ಇದಕ್ಕೆಲ್ಲ ಕಡಿಮೆ ಆಗ್ತೈತೆ ಏನಿಲ್ಲೋ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ನಮ್ಮ ಮನೆಯೊಳಗೆ ಫಸ್ಟಿಂದನೂ ಈ ಥರ ಯಾರಿಗೂ ಹಚ್ಚಿರಲಿಲ್ಲ. ಹಾಗಾಗಿ ನಮ್ಮ ಅಜ್ಜಿ ಅದು ಬೇಡ, ಅದನ್ನು ಸುಮ್ಮನೆ ಹೊಟ್ಟೆ ಎಲ್ಲ ನೋವು ಬರ್ತದೆ ಅಂತೆಲ್ಲ ಹೇಳತ್ತಿದ್ರು. ಬಟ್ ನನಗೆ ಹಾಗೆಲ್ಲ ಅನ್ನಿಸ್ಲಿಲ್ಲ, ಹೊಟ್ಟೆ ನೋವು ಅದು ಇದು ಏನು ಅಂತ ಅನ್ನಿಸ್ಲಿಲ್ಲ ನಂಗೆ ಆ ಥರ ಎಲ್ಲ ಬರ್ತೈತೆ ಅಂತಂದು. ಬಟ್ ಕಡಿಮೆ ಆಗ್ತೈತೇನೋ ಅಂತ ಅಂದ್ಕೊಂಡೆ. 2-3 ದಿನ ಕಂಟಿನ್ಯೂ ಈ ಥರ ಮಾಡಿಸಿದ್ರೂ ಕಡಿಮೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಹೋಮ್ ರೆಮಿಡೀಸ್ ಏನಾದರೂ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಡಾಕ್ಟ್ರನ್ನೆಲ್ಲ ಕೇಳಿದೆ. ಅದೆಲ್ಲ ಏನೂ ಯೂಸ್ ಆಗಂಗಿಲ್ಲ ಅಂತ ಹೇಳಿದ್ರು ಅವ್ರು. ಆದ್ರೂ ಸ್ವಲ್ಪ ಜಾನು ಕಾಯಿಸೋದು ಮತ್ತು ಸ್ವಲ್ಪ ಹೊಟ್ಟೆ ಎಲ್ಲ ಹೊಟ್ಟೆ ಬಿಸಿ ಮಾಡೋದು, ಎದೆ ಬಿಸಿ ಮಾಡೋದು ಮತ್ತು ಬ್ಯಾಕ್ ಸೈಡೆಲ್ಲ ಬಿಸಿ ಮಾಡೋದೆಲ್ಲ ಮಾಡತ್ತೀವಿ. ಆದ್ರೂ ಏನೂ ಕಡಿಮೆನೇ ಆಗತ್ತಿಲ್ಲ. ಇನ್ನೊಂದು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕು. ಹೋದ್ಮೇಲೆ ಈಗ ಸ್ವಲ್ಪ ಹಾಸ್ಪಿಟಲ್ನಾದರೂ ಚೇಂಜ್ ಮಾಡಿ ಬೇರೆ ಡಾಕ್ಟ್ರ್ ಕಡೆ ತೋರಿಸ್ಬೇಕಂತ ಅಂದ್ಕೊಂಡಿವಿ. ನೋಡ್ಬೇಕು ಈಕಿಗೆ ಇವತ್ತೊಂದಿನ ಲಾಸ್ಟ್ ನೋಡಿ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಇನ್ನು ನಾನು ಅಷ್ಟೇ ಫುಲ್ ಸೇಫ್ಟಿಯಾಗೇ ಇರಾತೀನಿ. ಆದ್ರೂ ಈ ಕಡೆ ಧಾರವಾಡ ಒಳಗೆ ಕ್ಲೈಮೇಟ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕೋಲ್ಡ್ ಐತಿ. ಹಾಗಾಗಿ ಮತ್ತು ಅದು ಅಲ್ದೆ ನಮ್ಮ ಮನೆ ಆಜು ಬಾಜು ಎಲ್ಲ ಬಿಲ್ಡಿಂಗ್ ಆಗತ್ತವ, ಅದ್ರ ಕೋಲ್ಡೂ ನಮ್ಮ ಮನೆಗೆ ಜಾಸ್ತಿನೇ ಆಗತೈತಿ. ಹಾಗಾಗಿ ನೋಡ್ಬೇಕಿನ್ನು. ಇನ್ನು ಪಾಪುನ ಮಮ್ಮಿ ಬಿಸಿ ಮಾಡತ್ತಿದ್ರು. ಆದಷ್ಟು ಈ ಥರ ಬೆಳಗ್ಗೆ ಮಾರ್ನಿಂಗ್, ಆಮೇಲೆ ಮಧ್ಯಾಹ್ನ ಟೈಮ್, ನಮ್ಗೆ ಯಾವಾಗ ಟೈಮ್ ಸಿಗ್ತೈತೋ ಆ ಟೈಮಿಗೆ ಈ ಥರ ಬಿಸಿ ಮಾಡ್ತೀವಿ. ಇನ್ನು ನೀರಿಲ್ಲೇನು ಸ್ಟೀಮ್ ಕೊಡಬೇಕಂತ ಆ ಥರ ಕೊಟ್ರೂ ಸ್ವಲ್ಪ ಕಫ ಏನೋ ಕ್ಲಿಯರ್ ಆಗ್ತೈತಿ ಅಂತ ಅಂದಾರ. ಈಕಿ ಕಫ ಆಗಿಲ್ಲ, ಬಟ್ ಮೂಗು ಕಟ್ಟಾತೈತಿ. ಹಾಗಾಗಿ ಬೆಳ್ಳುಳ್ಳಿ ಮತ್ತು ಏನು ಶುಂಠಿ ಅದನ್ನು ಸ್ವಲ್ಪ ಸ್ವಲ್ಪ ತಿದ್ದಿಬಿಟ್ಟು ಹಾಕಂತಾರೆ. ನಾ ಹಾಕಿಲ್ಲ ಇನ್ನೂ ಅವ್ರಿಗೆ.